ಆತ್ಮೀಯ ಸ್ನೇಹಿತರೆ, ಈ ನಿಮ್ಮ my sister ಚಾನೆಲ್ಗೆ ಸ್ವಾಗತ. ಇದು ಹೊನ್ನಾಳಿ ತಾಲೂಕು ಕ್ಯಾಸಿನಕೆರೆ ಸಮೀಪ ಸಾಸ್ವೆಹಳ್ಳಿ-ನಲ್ಲೂರು ಮಾರ್ಗಕ್ಕೆ ಭದ್ರಾ ಬಲದಂಡೆಯ ಉಪನಾಲೆಗೆ ಇರುವ ಸೇತುವೆಯ ಸ್ಥಿತಿ. ಈ ಶಿಥಿಲಗೊಂಡ ಸೇತುವೆ ಯಾವಾಗ ಬೀಳುತ್ತದೆ ಎಂಬುದೇ ಗೊತ್ತಿಲ್ಲ. ಸೇತುವೆ ಕೆಳಭಾಗದ ಪಿಲ್ಲರ್ ಬುಡದಲ್ಲಿರುವ ಸಂಪೂರ್ಣ ಮಣ್ಣು ಕೊಚ್ಚಿ ಹೋಗಿದ್ದು, ಈ ಸೇತುವೆ ಬಿದ್ದು ದೊಡ್ಡ ದುರಂತ ನಡೆಯುವ ಮುನ್ನ ಸಂಬಂಧಪಟ್ಟ ಇಲಾಖೆ ಎಚ್ಚೆತ್ತುಕೊಳ್ಳಬೇಕಿದೆ. ಸಾಸ್ವೆಹಳ್ಳಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟ ಸೇತುವೆ ಇದಾಗಿದ್ದು, ಈಗಾಗಲೇ ಈ ನಿಮ್ಮ my sister ಸಾಸ್ವೆಹಳ್ಳಿ ನೀರಾವರಿ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಗಳ ಸುದ್ದಿಗಳು ಮಾಡಿದ್ದಾಗಿದೆ. ಇಲ್ಲೂ ಸಹ ದುರಂತ ನಡೆಯುವ ಮುನ್ನ ಆ ನಿಟ್ಟಿನಲ್ಲಿ ಈ ಸುದ್ದಿಯು ಮಾಡುತ್ತಿದ್ದು, ಭಗವಂತನ ಆಶೀರ್ವಾದದಿಂದ ಯಾವುದೇ ಅವಘಡಗಳು ಇಲ್ಲಿ ನಡೆಯುವುದು ಬೇಡ ಎಂದು ಆಶಿಸುತ್ತಾ ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ಈ ವಿಷಯ ತರುತ್ತಿದ್ದೇನೆ. ನಲ್ಲೂರು ಸಾಸ್ವೆಹಳ್ಳಿ ಈ ರಸ್ತೆ ಜಿಲ್ಲಾ ಮುಖ್ಯ ರಸ್ತೆಯಾಗಿದ್ದು, ಪ್ರತಿನಿತ್ಯ ಇಲ್ಲಿ ಸಾಕಷ್ಟು ವಾಹನಗಳು ಓಡಾಡುತ್ತವೆ. ಈ ಸೇತುವೆ ಬಿದ್ದಲ್ಲಿ ಸಾಸ್ವೆಹಳ್ಳಿ-ನಲ್ಲೂರು ಮಾರ್ಗ ಸಂಪೂರ್ಣ ಬಂದಾಗಲಿದೆ. ಈ ಶಿಥಿಲಗೊಂಡ ಸೇತುವೆಯ ವಿಡಿಯೋ ತುಣುಕುಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು, ಈ ವಿಡಿಯೋ ತುಣುಕುಗಳಿಗೆ ಸಂಬಂಧಪಟ್ಟಂತೆ ಈ ಸುದ್ದಿ ಮಾಡಲಾಗಿದೆ. ಸಂಬಂಧಪಟ್ಟ ಇಲಾಖೆ ಇತ್ತ ಕಡೆ ಗಮನಹರಿಸಲಿ ಎಂಬ ಮನವಿ ಸಹ ನನ್ನದು. ಆತ್ಮೀಯ ಸ್ನೇಹಿತರೆ, ಈ ಸುದ್ದಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗುವ ಮೂಲಕ ಈ ನಿಮ್ಮ my sister ಅನ್ನು ಬೆಂಬಲಿಸಿ.